Hi friends, welcome back to Shambhavi vlog. Sorry, ತುಂಬ ದಿವಸ ಆಯಿತು, ತುಂಬ ದಿವಸ ಏನೋ ತಿಂಗಳುಗಳೇ ಆಗಿಬಿಡ್ತು ನಾನು ವಿಡಿಯೋ ಹಾಕೋಕ್ಕಾಗಿಲ್ಲ. ಯಾಕೆಂದರೆ ಪೋಷನ್ ಟ್ರ್ಯಾಕರಲ್ಲಿದೆ, ಆಮೇಲೆ ಕೆಲವೊಂದು ಪ್ರಾಬ್ಲಮ್ಸು, ಸಣ್ಣ ಪುಟ್ಟ ಪ್ರಾಬ್ಲಮ್ಸು, ಪೋಷನ್ ಟ್ರ್ಯಾಕರಲ್ಲಿ ಸಿಕ್ಕಾಪಟ್ಟೆ ವರ್ಕ್ ಇತ್ತು. ಸೊ ಅದ್ರ ಮೇಲೆ ಡಿಪೆಂಡ್ ಆಗಿದ್ದಿದೆ, ಹಾಗಾಗಿ ಹಾಕೋಕ್ಕಾಗಿಲ್ಲ. ಸೊ ಈಗ ಸಣ್ಣಕ್ಕೆ ಒಂದು ಪಲ್ಯ ಮಾಡಿ ತೋರ್ಸೋಣ ಅಂತ ಹೇಳ್ಬಿಟ್ಟು, ಎಲ್ಲರೂ ಮಾಡ್ತೀರಾ, ಸುಮ್ಮನೆ ಒಂದು ಜಸ್ಟ್ ಒಂದು ಇವತ್ತು ಚಪಾತಿ ಮತ್ತು ಕ್ಯಾಪ್ಸಿಕಮ್ ಹಾಕಿ ಟೊಮೊಟೊ ಹಾಕ್ಬಿಟ್ಟು ಪಲ್ಯ ಮಾಡ್ತೀನಿ. ಒಂದು ಪಾತ್ರೆಯಲ್ಲಿ ಎಣ್ಣೆ, ಸಾಸಿವೆ, ಹಾಗೆ ಕಡಲೆಬೇಳೆ, ಜೀರಿಗೆ ಇವನ್ನೆಲ್ಲ ಒಟ್ಟಿಗೆ ಹಾಕ್ಕೊಂಡು ಉದ್ದಿನಬೇಳೆಲ್ಲ ಹಾಕ್ಕೊಂಡು ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಒಣಮೆಣಸು, ಕರಿಬೇವು, ಬೆಳ್ಳುಳ್ಳಿ ಜಜ್ಕೊಂಡಿದ್ದೀನಿ. ಈರುಳ್ಳಿ ಹಾಕ್ಕೊಂಡು ಆಮೇಲೆ ಅರಿಶಿನ ಪುಡಿ ಹಾಕ್ಕೊಂಡು ಕೈ ಆಡ್ಕೊಂಡು ಈ ಥರ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಅರೆ ಬೇರೆ ಬೇಯಿಸ್ಕೊಳ್ತೀನಿ. ಬೇಯಿಸ್ಕೊಂಡಾದ್ಮೇಲೆ ಕ್ಯಾಪ್ಸಿಕಮ್ಮು ಮತ್ತು ದೊಣ್ಣೆಮೆಣ್ಸಿನ್ಕಾಯಿ ಮತ್ತು ಟೊಮೆಟೊನ ಹಾಕ್ಬಿಟ್ಟು ಬೇಯಿಸ್ಬಿಡ್ತೀನಿ. ಅದು ಚಪಾತಿಗೆ ಒಳ್ಳೆ ಕಾಂಬಿನೇಷನು, ತುಂಬ ಚೆನ್ನಾಗಿರುತ್ತೆ ಇದು ಹಾಕಿ ಇದು ಮಾಡ್ಬೇಕಾದ್ರೆ. ಆಮೇಲೆ ನಾನು ಸಾಂಬಾರು ಪುಡಿ ಮಾಡ್ಬೇಕಾದ್ರೆ ಸಾಂಬಾರು ಪುಡಿ ನಾನು ಹೊರಗಡೆಯಿಂದ ತರಿಸಲ್ಲ, ನಾನೇ ಸ್ವಂತ ಮನೆಯಲ್ಲೇ ಮಾಡ್ಕೊಳ್ತೀನಿ. ತಿಂಗಳಿಗೆ ಒಂದು ಸಲ ಮಾಡ್ಕೊಳ್ತೀನಿ. ಅದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ನಾನೇ ಫ್ರೆಶ್ಶಾಗಿ ನಾನೇ ಮಾಡಿಕೊಂಡು ನಾನೇ ಹಾಕ್ಕೊಳ್ತೀನಿ. ಸೊ ಇದಿಷ್ಟು ನಾನೇ ಮಾಡ್ಕೊಳ್ಳೋದ್ರಿಂದ ಮನೆಗೆ ಮನೆಯಲ್ಲಿ ಫ್ರೆಶ್ಶಾಗಿ ಸಿಗುತ್ತೆ. ಸೊ ನಾವು ಹೊರಗಡೆಯಿಂದ ಎಲ್ಲೂ ತರೋಕ್ಕೆ ನಾನು ಇಷ್ಟಪಡೋದಿಲ್ಲ. ಈವನ್ ತಿಳಿ ಸಾರು ಸಹಿತನೂ ಅಷ್ಟೇ ನಾನೇ ಸ್ವಂತ ಮಾಡಿಕೊಂಡು ಮನೆ ಮಾಡ್ತೀನಿ. ನಾನು ತಿಳಿ ಸಾರು ಮಾಡೋದೇ ಬೇರೆ ವಿಶೇಷ. ಅಂದರೆ ನಾನು ಒಣಮೆಣ್ಸು ಹಾಕಲ್ಲ, ಹಸಿ I mean ಮೆಣ್ಸಿನ ಕಾಳು ಹಾಕ್ಬಿಟ್ಟು ಮಾಡ್ತೀನಿ. ನೀವು ತೋರಿಸಿ ಅಂದರೆ ಒಂದು ದಿವಸ ತೋರಿಸ್ತೀನಿ. ಸೊ ಇಲ್ಲಿ ನಾನು ಸಾಂಬಾರು ಪುಡಿ ಮಾಡ್ಕೊಂಡು ಒಂದು ಎರಡು ಚಮಚ ಹಾಕ್ಕೊಳ್ತೀನಿ. ಡೈರೆಕ್ಟಾಗಿ ನಾನು ಪುಡಿ ಹಾಕಲ್ಲ, ಈ ಥರ ನಾನು ಪೇಸ್ಟ್ ಮಾಡ್ಕೊಂಡು ಹಾಕ್ಕೊಳ್ತೀನಿ. ಇದ್ರ ಜೊತೆಗೆ ಹುಳಿ ಹಾಕ್ಕೊಳ್ತೀನಿ. ಬಟ್ ಇಲ್ಲಿ ಟೊಮೊಟೊ ಸ್ವಲ್ಪ ಹುಳಿ ಇರುತ್ತೆ, ಆಮೇಲೆ ಸ್ವಲ್ಪ ಸಿಹಿ ಇರುತ್ತೆ, ಒಂಥರ ಹುಳಿ ಹುಳಿ ಸಿಹಿ ಸಿಹಿ ಆಗ್ಬಿಡುತ್ತೆ, ಅದು ಬೇಡ ಅಂತೇಳಿ ಹಾಕಿ ಇದು ಹಾಕ್ಕೊಳ್ಳಿ. ಸೊ ನಾನು ಹುಳಿ ಹಾಕ್ಕೊಳ್ತಿಲ್ಲ, ಖಾರ ಪುಡಿ ಹಾಕ್ಕೊಂಡಿದ್ದೀನಿ, ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀನಿ. ಆಮೇಲೆ ನಾನು ಇನ್ನೊಂದು ಪುಡಿ ಹಾಕ್ಕೊಂಡೆ, ಏನು ಗೊತ್ತಾ, ಅದು ಎಳ್ಳು ಮತ್ತು ಶೇಂಗಾ ಬೀಜ. ಈ ಎಳ್ಳು ಶೇಂಗಾ ಬೀಜ ಎರಡೂ ಹುರ್ಕೊಂಡು ಪುಡಿ ಮಾಡಿ ಒಂದು ಬಾಟ್ಲಲ್ಲಿ ಇಟ್ಕೊಂಡು ಬಿಡ್ತೀನಿ. ಸೊ ಯಾವುದೇ ಪಲ್ಯ ಮಾಡಬೇಕಾದ್ರೆ ಇದನ್ನು ಹಾಕಬೇಕು. ಇದ್ರ ಜೊತೆಗೆ ನಾನು ಕುರ್ಶಿನಿನೂ ಪುಡಿ ಮಾಡ್ಕೊಂಡು ಬಿಡ್ತೀನಿ, ಎಲ್ಲ ಪುಡಿ ಮಾಡ್ಕೊಂಡು ಇಟ್ಕೊಳ್ತೀನಿ. ಸೊ ಇದಿಷ್ಟು ಸ್ವಲ್ಪ ಬೆಂದಿದೆ, ಅಂದರೆ ಪೂರ್ತಿ ಬೇಯಿಸಲ್ಲ, ಸ್ವಲ್ಪ ಹಾಫ್ ಬಾಯ್ಲ್ಡ್ ಥರ ಮಾಡಿಬಿಟ್ಟು ಬೇಯಿಸ್ತೀನಿ. ಸೊ ಇದಿಷ್ಟು ಹಾಕಿ ಆಮೇಲೆ ಏನು ಪೇಸ್ಟ್ ಮಾಡ್ಕೊಂಡಿದ್ದೀನೋ ಅದಿಷ್ಟು ಹಾಕ್ಕೊಂಡು ಇದು ಮಾಡ್ತೀನಿ. ಮಾಡಿಬಿಟ್ಟು ಚಪಾತಿ ಜೊತೆಗೆ, ಆಮೇಲೆ ರೊಟ್ಟಿ ಜೊತೆಗೆ, ಬಿಸಿ ಬಿಸಿ ಅನ್ನದ ಜೊತೆಗೆ, ದೋಸೆಗೂ ತುಂಬ ಚೆನ್ನಾಗಿರುತ್ತೆ. ಓಕೆ, ನಾನು ಇವತ್ತು ಒಂದು ಹೊಸ ವಿಷಯ ಹೇಳಬೇಕು, ಒಂದು ಹೊಸ ಕಂಟೆಂಟ್ ತೊಗೊಂಡು ಬಂದಿದ್ದೀನಿ ಅಂತ ಹೇಳಿ ಒಂದು ಹೇಳೋಣ. ಅಂದರೆ ನನಗೆ ಗೊತ್ತಿರತಕ್ಕಂಥ ಒಂದು ನಾಲೆಜು ನಿಮಗೆ ಹೇಳೋಣ ಅಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದ್ದೀನಿ. ಇತ್ತೀಚೆಗೆ ಎಲ್ಲರಿಗೂ ಒಂದು ಸಮಸ್ಯೆ, ಹೆಣ್ಮಕ್ಳಿಗೆ ಒಂದು ಮೂವತ್ತು ವರ್ಷ ಆಗಲಿ, ಮೂವತ್ತೈದು ವರ್ಷ ಆಗಲಿ, ನಲ್ವತ್ತು, ನಲ್ವತ್ತೈದು, ಐವತ್ತು ಈ ರೀತಿಯಾಗಿ ಎಲ್ಲ ಹೋಗಿಬಿಟ್ರೆ ಏಜ್ ದಾಟ್ತಿದ್ದಂಗೆ ಮೆನೋಪಾಸ್ ಪ್ರಾಬ್ಲಮ್ ಬರುತ್ತೆ. ಸೊ ಮೆನೋಪಾಸ್ ಇದು ಇದು ಯಾವುದೂ ಸಮಸ್ಯೆನೇ ಅಲ್ಲ. ನಾವು ಹಾಗೆ ಅಂದ್ಕೊಂಡ್ರೆ ಹಾಗೆ ಕೆಲವರಿಗೆ ಸ್ವಲ್ಪ ತುಂಬ ಉಲ್ಬಣ ಆಗುತ್ತೆ, ಅಂದರೆ ಸ್ವಲ್ಪ ಜಾಸ್ತಿ ಆಗುತ್ತೆ. ಸೊ ಮೆನೋಪಾಸ್ ತುಂಬ ಸಿಂಪಲಾಗಿ ಹೇಳಬೇಕಂದ್ರೆ is nothing but withdrawal of hormone. ಅಂದರೆ ಹಾರ್ಮೋನ್ನ ವಾಪಸ್ ತಗೊಳ್ತಾ ಇದೆ. ನಾವು ಹೇಗೆ ಮೊದಲು ಋತುಮತಿ ಆಗಿರಬೇಕಾದ್ರೆ ನಾವು ತಗೊಳ್ತಾ ಇದ್ವಲ್ಲ, ಋತುಮತಿ ಆಗ್ಬೇಕಾದ್ರೆ ಹಾರ್ಮೋನ್ಸ್ ಚೇಂಜಸ್ ಆಗಿ ನಾವು ಋತುಮತಿ ಆಗ್ತಿದ್ವು, ಹಾಗೆ ಇದು ಅನ್ಸುತ್ತೆ ಇದು ವಾಪಸ್ ತಗೊಳ್ಳಿ, ನಾವು ಆಗ್ಬೇಕಾದ್ರೆ ಬಂತಿತ್ತು, ಇದು ವಾಪಸ್ ತಗೊಳ್ತಿದೆ, ಅಷ್ಟೇ ವ್ಯತ್ಯಾಸ, ಬೇರೆ ಏನೂ ಇಲ್ಲ. ಸೊ ಒಂದು ಸಣ್ಣ ಗ್ಯಾಪು, ನಾನು ಇಲ್ಲಿ ಬಣ್ಣ ಎಲ್ಲ ಸ್ವಲ್ಪ ಇದಾಗಿತ್ತು. ಸೊ ಒಂದು ಬಣ್ಣ ಹಚ್ಚೋದು ಒಂದು ಸಿಂಗಲಾಗಿ ಸ್ವಲ್ಪ ತೋರಿಸೋಣ ಅಂತ ಹೇಳ್ಬಿಟ್ಟು ಇಲ್ಲಿ ತೋರಿಸ್ತಾ ಇದ್ದೀನಿ. ಫಸ್ಟು ಇಲ್ಲಿ ಸಿಕ್ ಬಿಡಿಸ್ಕೊಂಬಿಡೋಣ. ಸಿಕ್ ಬಿಡಿಸ್ಕೊಂಡ್ಬಿಟ್ಟು ನಿಮಗೆ ತೋರಿಸ್ತಾ ಹೋಗ್ತೀನಿ ಬಣ್ಣ ಹೇಗೆ ಹಚ್ಕೊಳ್ಳೋದು ಅಂತ ಹೇಳ್ಬಿಟ್ಟು. ಸೊ ನೀವು ಹಾಗೆ ನೋಡ್ತಾ ಇರಿ, ನಾ ಹೇಳೋ ಮಾತನ್ನು ಕೇಳಿಸ್ಕೊಳ್ಳಿ. ಸೊ ವಿಡಿಯೋ ಎಲ್ಲೂ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಬೇಡಿ. ನಾನು ಪ್ರತಿಯೊಂದು ಹೇಳ್ತಕ್ಕಂಥ ವಿಷಯ ತುಂಬ ಉಪಯೋಗವಾಗಿರುತ್ತೆ, ತುಂಬ ಇನ್ಫಾರ್ಮೇಷನ್ ಇರುತ್ತೆ. ಸೊ ಏನಪ್ಪ ಅಂತಂದರೆ ಮೆನೋಪಾಸ್ ಏನು ನಾವು ಋತುಮತಿ ಆಗಬೇಕಾದ್ರೆ ಹಾರ್ಮೋನ್ಸ್ ಅವಾಗ ಚೇಂಜ್ ಆಗಿರುತ್ತೆ. ಆವಾಗ ನಾವು ಹೆಣ್ಮಕ್ಳಲ್ಲಿ ಕಿಶೋರಿಯರಲ್ಲಿ ಆ ಥರ ಆಗುತ್ತೆ. ನಾವು ಯಾವಾಗ ತರ್ಟಿ ಫೈವ್ ಆಯಿತು ಅಂದರೆ ತರ್ಟಿ ತರ್ಟಿ ಫೈವ್ ಇಯರ್ಸ್ ಅಂದರೆ ಶುರು ಆಗುತ್ತೆ ಪೆರಿ ಮೆನೋಪಾಸ್ ಅಂತ ಹೇಳ್ತಾರೆ. ಆಫ್ಟರ್ ಫಾರ್ಟಿ ಫಾರ್ಟಿ ಫೈವ್ ಫಿಫ್ಟಿಗೆ ಮೆನೋಪಾಸ್ ಅಂತ ಹೇಳ್ತಾರೆ. ಸೊ ಈ ಥರ ಪ್ರಾಬ್ಲಮ್ಸ್ ಎಲ್ಲ ಆಗುತ್ತೆ. ಸೊ ನಾನು ನಿಮಗೆ ಹೇಳ್ದಾಗೆ ಇದೇನು ದೊಡ್ಡ ವಿಷಯ ಅಲ್ಲ. ಅದಕ್ಕೆ ನೀವು ಮಾಡ್ಕೋಬೇಕಾದ್ದು ಒಂದು ತುಂಬ ಕೆಲವರಿಗೆ ಪ್ರಾಬ್ಲಮ್ಸ್ ಆದಾಗ ಒಂದು ಡಾಕ್ಟ್ರ್ ಕನ್ಸಲ್ಟ್ ಮಾಡಿ, ಇಲ್ಲ ಅಂತಂದರೆ ಒಂದು ಮೆಡಿಟೇಷನ್ ಮಾಡ್ಕೊಳ್ಳಿ. ಹಾಗೆ ಮತ್ತು ಕೆಲವೊಂದು ಎಕ್ಸಸೈಸ್ ಮಾಡಿ, ವಾಕ್ ಮಾಡಿ, ಆಮೇಲೆ ಸ್ವಲ್ಪ ಫ್ರೀಯಾಗಿ ಮೂವ್ ಆಗಿ, ಜಾಸ್ತಿ ಟೆನ್ಷನ್ ಮಾಡ್ಕೋಬೇಡಿ. ಈ ಥರ ಒಂದು ಮಾಡಿದಾಗ ನಿಮಗೆ ಅದರಿಂದ ಹೊರಗೆ ಬರ್ಬೋದು. ಇದೇನೂ ಇಲ್ಲ, ವಿತ್ಡ್ರಾಯಲ್ ವಿತ್ಡ್ರಾಯಲ್ ಆಫ್ ಹಾರ್ಮೋನ್ ಅಂತ ಅಂದ್ಕೊಬಿಡಿ. ಸೊ ನೋಡಿ, ನಾನು ಇದಿಷ್ಟು ಹಚ್ಕೊಂಡಿದ್ದೀನಿ. ನಾನು ತೋರಿಸಿದ್ದು ಇಂಡಿಕಾ ಈಸಿ ಅಂತ ಹೇಳ್ಬಿಟ್ಟು, ಇದು ಪ್ರಮೋಷನಲ್ಲ. ಸೊ ಅದನ್ನು ಹಚ್ಕೊಂಡ್ರೆ ಟ್ವೆಂಟಿ ಫೈವ್ ಡೇಸ್ ತನಕ ಇದು ನಮಗೆ ಹೋಗೋದೇ ಇಲ್ಲ, ಅಷ್ಟು ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸತಿ ಹಚ್ಚಿದ್ರೆ ಟ್ವೆಂಟಿ ಫೈವ್ ಡೇಸ್ ತನಕ ಬರುತ್ತೆ, ಎಷ್ಟೋ ಬೇಕಲ್ವಾ. ಸೊ ಇದು ಹಚ್ಚೋಕ್ಕಿಂತ ಮುಂಚೆ ನೀವೇನು ಮಾಡಬೇಕು ಅಂದರೆ, ಹಿಂದಿನ ದಿವಸ ನೀವು ತಲೆಸ್ನಾನ ಮಾಡ್ಕೊಂಡ್ಬಿಡ್ಬೇಕು. ಫುಲ್ಲು ಡ್ರೈ ಆಗಬೇಕು, ಕೊಳೆ ಎಲ್ಲ ಹೋಗಬೇಕು. ಆಮೇಲೆ ನೀವು ಅದನ್ನು ಹಚ್ಕೋಬೇಕು. ಅದನ್ನು ಹಚ್ಕೊಂಡ್ಬಿಟ್ಟು ಟ್ವೆಂಟಿ ಮಿನಿಟ್ಸ್ ಟ್ವೆಂಟಿ ಮಿನಿಟ್ಸ್ ತನಕ ಬಿಡೋಕೆ ಹೋಗ್ಬೇಡಿ. ನಾನು ಒನ್ ಅವರ್ ತನಕ ಬಿಟ್ಟೆ. ಒನ್ ಅವರ್ ಬಿಟ್ಟಾದಮೇಲೆ ತಲೆಸ್ನಾನ ಮಾಡಿದೆ. ತಲೆಸ್ನಾನ ಮಾಡಬೇಕಾದ್ರೆ ಮತ್ತೆ ಶಾಂಪೂ ಆಗಲಿ ಮತ್ತು ಏನೂ ಹಾಕಿಲ್ಲ, ಏನೂ ಹಾಕಿಲ್ಲ. ಅದನ್ನು ಹಾಗೆ ಮಾಡಿದೆ, ಹಾಗೆ ಅದನ್ನು ಹಚ್ಕೊಂಡು ಹಾಗೆ ತಲೆಸ್ನಾನ ಮಾಡಿಬಿಟ್ಟೆ. ಸೊ ನೆಕ್ಸ್ಟು ಮಾರನೇ ದಿವಸ ಏನು ಮಾಡಬೇಕು, ಅದನ್ನು ತಲೆಸ್ನಾನ ಮಾಡಬೇಕು. ಮಾರನೇ ದಿವಸ ತ ಸೊ ಶಾಂಪೂ ಹಚ್ಕೊಂಡು ತಲೆಸ್ನಾನ ಮಾಡಬೇಕು. ಸೊ ಹಿಂದಿನ ದಿವಸ ಶಾಂಪೂ ಹಚ್ಕೊಂಡು ತಲೆಸ್ನಾನ ಮಾಡಬೇಕು. ಅವತ್ತು ಆಮೇಲೆ ಮಾರನೇ ದಿವಸ ಏನು ಮಾಡಬೇಕು, ಬಣ್ಣ ಹಚ್ಕೋಬೇಕು. ಅದು ಮಾರನೇ ದಿವಸ ಶಾಂಪೂ ಹಚ್ಕೊಂಡು ಸ್ನಾನ ಮಾಡಬೇಕು. ನೋಡಿ ಎಷ್ಟು ಕ್ಲೀನಾಗಿ ಕಾಣಿಸುತ್ತೆ, ಎಲ್ಲೆಲ್ಲೆಲ್ಲೂ ನಿಮಗೆ ಅದು ಕಾಣೋದೇ ಇಲ್ಲ, ಅಂದರೆ ವೈಟ್ ಕಲರ್ ಕಾಣೋದಿಲ್ಲ. Twenty nearly twenty five days ತನಕ ಬರುತ್ತೆ ಇದು. ತುಂಬ ಚೆನ್ನಾಗಿದೆ ಇದು, ಉಪಯೋಗಿಸಿ. ಅಂದರೆ ನೀವು ಮಾಡಬೇಕಾದ್ರೆ ನೀವು ಹಾಕೋಬೇಕಾದ್ರೆ ಒಂದು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಕೆಲವರಿಗೆ ಉದುರೋಗುತ್ತೆ, ಕೆಲವರಿಗೆ ಇರಿಟೇಷನ್ ಆಗುತ್ತೆ. ಸೊ ಒಂದು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದ್ದೀನಿ. ಸೊ ಇಷ್ಟೋ ತನಕ ನೋಡಿದ್ರಿ, ನನ್ನ ವಿಡಿಯೋ ತುಂಬ ಉಪಯುಕ್ತವಾದ ಮಾಹಿತಿಯನ್ನು ಪಡ್ಕೊಂಡಿದ್ದೀರಾ ಅಂತ ನಾನು ಅಂದ್ಕೊಳ್ತೀನಿ. ಓಕೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ.
ಇದು ಮೆನೋಪಾಸ್ ಬಗ್ಗೆ ಒಂದು ವಿಷಯನ ಹೇಳ್ತೀನಿ. ಮತ್ತು ಹೊಸ ಬೇರೆ ಹೊಸ ವಿಷಯದೊಂದಿಗೆ ಮತ್ತೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Bye bye, take care.